Hello guys, welcome back to my channel. Hello ಮಾತೆರೆಗ್ಲ ನಮಸ್ಕಾರ. ಮಸ್ತ್ ದಿನದ ಬೊಕ್ಕ ಒಂಜಿ ವ್ಲಾಗ್ ಪಾಡೊಂದು ದಾದ ಗೊತ್ತಿನ, ನಾನು ಕೆಲಸ ಚೂರು ಬ್ಯುಸಿ ಇತ್ತು, ಅಂಚಾದ್ ಎಂಕ್ ವ್ಲಾಗ್ಸ್ ಮನ್ಪೆರೆ ಆತಿಜಿ. ಬಟ್ ಎಂತ ದಾದ ಪಂಡ, ಎನ್ನ ಏನು ಪಂಡ ಏನು ಕೂಲಿಗ್ ಕ್ಲಿಪ್ಸ್ ಪಾಡ್ದೆ. ನಿಕುಲು ವಿಡಿಯೋಡು ತೂತಾರೆ ಇಜ್ಜ ಗೊತ್ತುಜ್ಜಿ. ಕೆಲ ನೆತ್ತ ಇನ್ಫಾರ್ಮೇಷನ್ ಬೋಡಾಂಡ ನಿಕ್ ನಿಕುಲು ಕೇನೊಲಿ ವ್ಲಾಗ್ಡ್. ಯಾನ್ ಐಕ್ ಬೋಡಿತ್ತಿನಕ್ಲೆಗ್ ಇನ್ಫಾರ್ಮೇಷನ್ ಕೊರ್ಪೆ. ಬೊಕ್ಕೊಂದು ಪಂಡ, ಈ ಜೋಕುಲು ಓಲೆರ್ ಯಾನ್ ತೂನಗ ಕುಲುಂದತ್ತೆ ಗೊತ್ತಂಡೆ. ದಾದ ಅನ್ಪುನ್ಮೆ? ಹಾಂ, ಆಯೊಲ್ಲೆ ತುಲೆ ಇಂದೆ ತುಲೆ ತುಲೆ ಮಗಳೇ ರಜ್ಜ ನಾನು ಎಜ್ಜ ಅನ್ಪುನಿ ಯಾರ್ದು? ಹಾಂ, ಎഞ്ഞ ಅನ್ಪುನು? ಓಯ್ ನಮ್ಮ ಎഞ്ഞ ಅನ್ಪುನು? ಓಯ್ ನೇ ಎഞ്ഞ ಅನ್ಪುನು ಇರು? ಹಾಂ, ಬೇಲೆ ಅವನುಂಡು ತುಲೆ. ಇತ್ತೆ ಮೂಲು ಶೆಲ್ಫ್ ದಲಕ ಮಲ್ತೇರು. ಇತ್ತೆ ಮೂಲು ಪಿದೈಡ್ದ್ ಮುಲ್ಪ ಬೇಲೆ ಅವನುಂಡು. ಇಂಚ ಆಂಡ್. ಎಂಕೊಂಜಿ ಅಕ್ಕ ಸಾರಿ ಕೊರಿಯೆರ್. ಅವು ಪ್ಯೂರ್ ಸಿಲ್ಕ್ ಅದ ಎಂಜೆ ಕಂಚಿರ್ದ್ ಕಂದಿನ್ಗೆ ಸಾರಿ. ಆ ಸಾರಿ ಎಂಚ ಉಂಡು ನಿಕ್ಲೆಗ್ಲ ತೋಜವೆ, ತೂಲೆ. ಉಂದೆ ಮುಲ್ತು ಕಂದಿನಾರ್ ಆರ್ ಅಡೆ ಪೋದಿತ್ತೆರ್ಗೆ. ಅಂಚ ಎಂಕ್ಲ ಒಂಜಿ ಸಾರಿ ಕಂತ್ ಕೊರಿಯೆರ್. ಸೊ ಎಂಚ ಉಂಡು ಸಾರಿ ಕಲರ್ ತೂಲೆ. ಇಂಚಿನ ಕಲರ್ ಎನ್ನಡ ಇಜ್ಜಾಂಡ್. ಬಾರಿ ಶೋಕುಂಡು ಕಲರ್ಲ. ಪಿಸ್ತಾ ಬತ್ತುದು ಸಿಲ್ಕ್. ನಿಕ್ಲೆಗ್ ಸಾ ವೀಡಿಯೋಡ್ ಏತ್ ಇಂಚ ಗೊತ್ತಾವೊಂದುಂಡು ನಂಗೆ ಗೊತ್ತುಜಿ, ಬಟ್ ಇಂಚ ಮಾತ ಬಾರಿ ಶೋಕುಂಡು ಸಾರಿ. ಇಂಕ್ ಉಂಡು ತೂಯೆರೆ ಸಾರಿ. ಪಿಂಕ್ ಬಾರ್ಡರ್ ಬತ್ತುದು, ಪಿಸ್ತಾ ಕಲರ್. ಇಂಚಿನ ಕಲರ್ ಏನ ಇಜ್ಜಾಂಡ್ ಆ್ಯಕ್ಚುಲಿ ಪನೊಡಾಂಡ. ಮಸ್ತ್ ಶೋಕುಂಡು ಸೀರೆ.
ಈ ಪಿಂಕ್ ಬ್ಲೌಸ್ ಪಿಂಕ್ ಉಂಡು, ಪಿಂಕ್ ಇಡ್ಲ ಕೆಲವು ಟೈಪ್ ಪಿಂಕ್ ಉಂಡು, ಬಟ್ ಈ ಪಿಂಕ್ ಮಸ್ತ್ ಶೋಕ್ ಉಂಡು ಒಂಥರ ಕಾಂಬಿನೇಷನ್ ಎಡ್ಡೆ ಉಂಡು ಪನೊಲಿ. ಆರ್ ಕಂಚಿಗೆ ಪೋದಿತ್ತೆರಿಗೆ ಅಲ್ತರ್ದು ಎಂಕಲ ಒಂಜಿ ಎನ್ನ ನೆನಪಾದ ಎಂಕಲ ಒಂಜಿ ಪತಾತ್ತಿರತೆ. ಸೊ ಅರೆಗ್ ಮಸ್ತ್ thank you ಪನೊಂದು ಸಖತ್ ಒಂಜಿ ಶೋಕ್ ಮಂತ್ ಬ್ಲೌಸ್ ಪೂರ ಕೊಲ್ಲದು ಪಾಡ್. ಪನ್ಪುಂಡ ಫುಲ್ ಮಧ್ಯಾಹ್ನ ನೋಡು, ಅರ್ಧ ಅರ್ಧ ಒಂದೊಂದು.
ಅದು ಬೇಗ ಕುಂತೆ ಬೇಗ.
ಪಂಡದು ಬೇಲ ಒಂದೊಂದು ಅಂಚೆ ಅರ್ಧ ಬೇಲ ಒಂದೊಂದು ತುಲೆ ನನಗೆ ತೋಜವೆ ಫ್ರಂಟ್ ಕ್ಯಾಮರಾಡ್. ಚಾ ದೀತೆ, ಚಾ ಒಂದೊಂದು ಪ್ಲೇಟ್. ಅಲ್ಲ ನೆಕ್ಕ ಒಂದು ಸೀಲಿಂಗ್ ಪೂರ ಬೇಲೆ ಆವೊಂದುಂಡು ಪೂರ ಇಂಚ. ಒಂಜಿ ಐಟಮ್ ಡಿಸೈನ್ ಉಂಡು. ಹಾಂ, ಡಿಸೈನ್.
ಅದು ದಾದ ಅನ್ಪು ನೀರು ದಾದ ಅನ್ಪುನು ಅದು ಅದು ಏ ಅದು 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 ದಾದ ಅನ್ಪುನು ನೀಯೇ ಬಿಡ್ಪಿನ.
ಅದು ದಾದಾ ಅನ್ಪು ನೀರು ದಾದಾ ಅನ್ಪುನು ಅದು ಅದು ಏ ಅದು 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 ದಾದಾ ಅನ್ಪುನು ನೀಯೇ ಬಿಡ್ಪಿನ.
ಬೇಲ ಇಂದಿತ್ತಿನ ತೂತರತೆ ಇತ್ತ ತುಲೆ ಇತ್ತ ಆತ್ತುಂಡು. ಬೊಕ್ಕ ಈ ಸೈಡ್ದ ಅರ್ಧ ಆದಿತ್ತನತೆ, ಇತ್ತು ಈತ ಆದಿತ್ತನತೆ, ಇತ್ತ ಈತ ಆತುಂಡು, ಇಂಚ ಆತುಂಡು. ನಾಲ್ ಆತುಜಿ, ಕಂಪ್ಲೀಟ್ ಆತುಜಿ. ಮೂಲು ಎಕದಿಂಚ ಸೌಂಡ್ ಕೇನೊಂದುಂಡು ಇಂಕ್. ಯಾನ್ ಏರ್ ಬತ್ತೀನಿ ನೆನ್ನಿನಿ ದಾರಿಕ್ ಆನೆ ಸ್ಕೂಲು. ಹಾಂ, ಎಂಚ ಆಂಡೆ ಸ್ಕೂಲು? ಉಂದು ಐಡಿ ಒಲ್ಲಿ ಅದಿತೀನಿ. ಹಾಂ, ಸ್ಟೈಲೇ ಹೌದದ ದಾನೆ? ಈ ನೆರ್ಪೇರಾ ಬೊಕ ನೆರ್ಜೇರ್ ಪನ್ಪರ್. ಹಾಂ, ಏರು? ಹ್ಞೂ. ಮೆಲ್ಲ ಮೆಲ್ಲ. ಯಾನಿನಿ ಕ್ಲಾಸ್ ಬೋದಿತ್ತ, ಕ್ಲಾಸ್ ಇರ್ದು ಬತ್ತದ ಚುರ್ಜೆತಿತ್ತೈತೆ ಲಕ್ಕಿನ ಹತ್ರ. ಹ್ಞೂ, ದಾನೆ ಇಲ್ಲದ ಫುಡ್ ಆಪುಜ ಎಲ್ಲ ಮ್ಯಾಗೆ ಎಲ್ಲ ಕ್ಯಾಂಟೀನ್ಗೆ ಇಲ್ಲದ ಫುಡ್ ಆಪುಜ? ಏನ?
ಪರೋಟ 20 rupees.
ಹ್ಞೂ, ಚಬರ ಕತೆ ಇತ್ತದು ಚಡ್ಡಿದ ಪರಿಜ್ಜ ಇಂಚಿನ. ಹಾಂ, ಬೊಕ್ಕ ಲಾಗ್ ಮನ್ಪೊಡು. ಹ್ಞೂ, ಓ ಶೋಕುದ ಎಂಚ ಲಾಗ್ ಮನ್ಪುನು ಪನ್ಪನಾ? ಎಂಕೆ ನಮಗೆ ಲಾಗ್ ಮನ್ಪೆರ್ ಪನ್ ಕೊರ್ಪೆಗ ಎಂಚ? ಅಂಚನಾ? ಅಂಚ ಯಾನ್ ಕುಲ್ಲೋಡ ಗಾಡಿಡು? ಹಾಂ, ಯಾನ್ ಕುಲ್ಲು ಎಂಚಾವು ಗಾಡಿ? ಹಾಂ, ಅಂದೇ. ಹಾಂ ಹಾಂ, ಎಂಚ ಲಾಗ್ ಮನ್ಪುನು ಪನಿಯ ಪನ್ ಪಿರಾಡ್ ಬರೋಡ.
ಅದೇ ಬತ್ತೆ ಅಲ್ಲಿ ಸ್ಪೋರ್ಟ್ಸ್ ಮ್ಯಾನ್ ಬತ್ತ್ಯಾ ಇನ್ಯೋಲು. ವೇ ವೇ ಹಾಂ. <laughs> ಭಾರಿ ನಾಚಿಕೆ ಪೊಂಜೋಕ್ಲೆ ಸನ ಈತ ನಾಚಿಕೆ ಉಪ್ಪಂದ ಅಂತ ನಾಚಿಕೆ ಉಂಡು ಮ್ಯಾಗ್. ಆಂಡ ಕಾಲೇಜ್ ಆಂಡ ರಜೆನಾ? ಮಗ ಈ ತೋಟದಾದ ಮಂತಂತ ಜೈದಿನ ಓಲು. ಏ ಹಾ ಬಾಯ್. ಹಾ ನೀವೇ ಎಡ್ಪೇನ ಅಂದ್ ಗಾಡಿನ ಗ್ಯಾರಂಟಿ ವಾಡ ತೂಲ ಇಣಿತವಲ್ಲ ಆಗವ. ಎನ್ನ ಒಂದು ಬಿಟ್ಟೆ ಜೆತಿತ್ರ ಇದ್ದ ಲಕ್ಕಂಡು. ಸೊ ಆಯ್ ಬನ್ನಿ ಬಾಬು ಮತ್ತೆ ಬಾಯಾ. ಹಾಂ, ಏನು ಮತ್ತ ಈ ವಿಡಿಯೋ ಅಂತೂ.
ಏನ್ ಮಾತಾ?